ಅಖಿಲ ಕರ್ನಾಟಕ ರಾಜ್ಯ ಟೈಲರ್ ಸಂಘಗಳ ನೋಂದಣಿ ಬೆಂಗಳೂರು ಇದರ ರಾಜ್ಯಾಧ್ಯಕ್ಷನಾಗಿ ನನ್ನನ್ನು ಎಲ್ಲ ವೃತ್ತಿಪರ ಬಾಂಧವರು ಮತ್ತು ಪದಾಧಿಕಾರಿಗಳು ಆರಿಸಿರೋದ್ರಿಂದ ಕೆಲಸ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿರೋದ್ರಿಂದ ಅವರೆಲ್ಲರಿಗೂ ಈ ವೇದಿಕೆ ಮುಖಾಂತರ ಚಿರಋಣಿಯಾಗಿರ್ತೇನೆ. ನನ್ನ ಎಲ್ಲ ಶಕ್ತಿ ಮೀರಿ ಕೆಲಸ ಮಾಡಿ ಈ ಸಂಘಟನೆಯನ್ನು ಮುನ್ನಡೆಸ್ಕೊಂಡು ಹೋಗ್ತೇನೆ ಅಂತ ಈ ಮೂಲಕ ನಾನು ತಿಳಿಸ್ತೇನೆ. ಹಾಗೆಯೇ ನಾವು ಈ ಸಂಘಟನೆಯನ್ನು ಏನಕ್ಕಾಗಿ ಮಾಡಿದ್ದೀವಿ, ಯಾವ ಕಾರಣ ಅನ್ನುವ ಪರವಾಗಿ ಹೇಳಬೇಕಾದ್ರೆ, ಈ ರಾಜ್ಯದಲ್ಲಿ ಹಲವು ಸಂಘಟನೆಗಳಿದೆ. ನಾವು ಟೈಲರ್ಗಳು ಟೈಲರ್ ಕೆಲಸ ಮಾಡಿ ನಮ್ಮ ಸ್ವಂತ ಜೀವನ ನಾವೇ ಕಟ್ಟಿಕೊಂಡು ನಮ್ಮ ಕೆಲಸಕ್ಕೆ ಇಲ್ಲಿಯವರೆಗೂ ಕೂಡ ನಾವು ಯಾವ ಒಂದು ಗೌರವವನ್ನು ತೆಗೆದುಕೊಳ್ಳದೇ ಇರೋದ್ರಿಂದ 1999ರಿಂದ ನಮ್ಮ ಹೋರಾಟವನ್ನು ಶುರು ಮಾಡಿದ್ದೀವಿ. ಆದರೆ ಸರ್ಕಾರವು ನಮ್ಮನ್ನು ಸಂಖ್ಯೆ ಕೇಳೋದ್ರ ಮುಖಾಂತರ ನಮ್ಮನ್ನು ಒಕ್ಕೂಟ ಒಂದುಗೂಡಿಸಿ ಅನ್ನೋ ಜನಗಳನ್ನು ಅಂತ ಕೇಳುವ ಮುಖಾಂತರ ನಾವು ಈ ಒಕ್ಕೂಟವನ್ನು ಇದೇ ಕಳೆದ ಒಂದು 26/2025ರಲ್ಲಿ ನಾವು ಒಂದು ಬ್ಯಾನರನ್ನು ರಿಲೀಸ್ ಮಾಡಿ ಅಲ್ಲಿಂದ ನೋಂದಣಿ ಮಾಡಿಕೊಂಡು ಈ ವೇದಿಕೆ ಮೇಲೆ ಇವತ್ತು ನಾವು ನಿಮ್ಮ ಪತ್ರಿಕಾಗೋಷ್ಠಿಯಲ್ಲಿ ಕುಳಿತಿದ್ದೀವಿ. ಮತ್ತು ಮುಂದಿನ ನಮ್ಮ ಏನಂತಂದರೆ, ಇಡೀ ಕರ್ನಾಟಕ ರಾಜ್ಯದ ಪ್ರತಿಯೊಂದು ಜಿಲ್ಲೆ, ಗ್ರಾಮ, ಕ್ಷೇತ್ರ ಸಮಿತಿ ಅಂತ ಎಲ್ಲ ಮಾಡಿ ಅಲ್ಲಿರ್ತಕ್ಕಂಥ ಎಲ್ಲ ಟೈಲರ್ಸ್ಗಳನ್ನು ಒಗ್ಗೂಡಿಸಿ ಒಕ್ಕೂಟದ ಮುಖಾಂತರ ಅವರನ್ನು ಒಂದು ಮಾಡಿ ನಾವು ಸರ್ಕಾರದ ಮುಂದೆ ನಮ್ಮ ಏನು ಬೇಡಿಕೆ, ನಮ್ಮ ಹಕ್ಕಿನ ಒತ್ತಾಯವನ್ನು ಮಾಡೋದಕ್ಕೋಸ್ಕರ ಈ ಸಂಘಟನೆ ಕಟ್ಕೊಂಡಿದ್ದೀವಿ. ಮತ್ತು ಇದು ಯಾವ ಸಂಘಟನೆಯ ಪರವಾಗಿ ಅಲ್ಲ, ಯಾವ ಸಂಘಟನೆಯ ವಿರೋಧವೂ ಅಲ್ಲ, ಯಾವ ಸಂಘಟನೆಗಾಗಿ ನಾವು ಎಲ್ಲರನ್ನು ಸೇರಿಸೋದಕ್ಕೋಸ್ಕರ ಈ ಸಂಘಟನೆ ಮಾಡಿದ್ದು ಅಂತ ಈ ಮೂಲಕ ನಾನು ತಿಳಿಸ್ತಾ ಇದ್ದೇನೆ. ಹಾಗೆ ಇನ್ನು ಮುಂದಿನ ದಿನಗಳಲ್ಲಿ ಎಲ್ಲ ಹೋರಾಟಕ್ಕೆ ಮತ್ತು ನಮ್ಮ ಟೈಲರ್ಗಳ ಮುಂದಿನ ಏನೋ ಒಂದು ಸರ್ಕಾರದಲ್ಲಿ ನಮ್ಮ ಬೇಡಿಕೆ ಇಟ್ಟಿದ್ದೀವಿ, ನಮ್ಮ ಹಕ್ಕೊತ್ತಾಯ ಮಾಡೋದಕ್ಕೆ ಬೆಂಗಳೂರಿನಲ್ಲಿ ಯಾವುದೇ ಒಂದು ಕಾರ್ಯಕ್ರಮ ಆದರೆ ಇಡೀ ಕರ್ನಾಟಕ ರಾಜ್ಯದ 31 ಜಿಲ್ಲೆಗಳಿಂದ ಎಲ್ಲರನ್ನು ಆಹ್ವಾನಿಸ್ತೀವಿ. ಮತ್ತು ಪ್ರತಿಯೊಬ್ಬ ಟೈಲರ್ಗಳು ಕೂಡ ಒಂದು ಗುರುತಿನ ಚೀಟಿಯನ್ನು ಕೊಡ್ತೀವಿ. ಗುರುತಿನ ಚೀಟಿ ಏನಪ್ಪ ಅಂತಂದರೆ, ಪ್ರತಿಯೊಬ್ಬರಿಗೂ ಎಲ್ಲಿ ಒಂದು ಆಫೀಸ್ನಲ್ಲಾಗಲಿ ಮತ್ತೊಂದು ಕಡೆ ಎಲ್ಲಿ ಹೋದರೂ ಕೂಡ ಇವರು ಟೈಲರ್ ಅಂತ ಅವರನ್ನು ಗುರುತಿಸ್ಕೊಳ್ಳೋದಕ್ಕಾಗದೆ ತುಂಬ ಕಷ್ಟಪಡ್ತಾ ಇದ್ದಾರೆ. ಆದ್ದರಿಂದ ನಾವು ಪ್ರತಿಯೊಬ್ಬ ಒಬ್ಬ ಟೈಲರ್, ಸಾಮಾನ್ಯ ಟೈಲರ್ ಕೂಡ, ಕೊನೆಯ ಕೊನೆಯ ಮಟ್ಟದಲ್ಲಿರ್ತಕ್ಕ ಟೈಲರ್ ಕೂಡ ಇದರಲ್ಲಿ ಒಂದು ಒಳ್ಳೆಯ ರೀತಿಯಲ್ಲಿ ಅವರಿಗೆ ಗೌರವ ಸಿಗುವ ರೀತಿಯಲ್ಲಿ ಸಂಘಟನೆ ಕಟ್ಟಿ ಮುಂದಿನ ದಿನಗಳಲ್ಲಿ ಅವರೆಲ್ಲರನ್ನು ಒಂದುಗೂಡಿಸಿ ನಾವು ಕರ್ನಾಟಕ ರಾಜ್ಯದಾದ್ಯಂತ ಓಡಾಟ ಮಾಡಿ ಎಲ್ಲರನ್ನೂ ಒಂದುಗೂಡಿಸ್ಬೇಕಂತ ಈಗ ಸಂಘಟನೆಯನ್ನು ಮಾಡಿದ್ದೀವಿ.
ಮೊದಲನೇದಾಗಿ ಕರ್ನಾಟಕ ರಾಜ್ಯದ ಎಲ್ಲ ಜನರಿಗೂ 77ನೇ ಗಣರಾಜ್ಯೋತ್ಸವ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಹೇಳ್ತಾ, ನನ್ನ ಹೆಸರು ರಾಧಮ್ಮ ಅಂತ. ನಾನು ಅಖಿಲ ಕರ್ನಾಟಕ ರಾಜ್ಯ ಟೈಲರ್ ಸಂಘಗಳ ಒಕ್ಕೂಟದ ಖಜಾಂಚಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಈ ಒಂದು ಒಕ್ಕೂಟದ ನಮ್ಮ ದೇಶಗಳು ನಮ್ಮ ಪ್ರಧಾನ ಕಾರ್ಯದರ್ಶಿಗಳಾದಂಥ ವೆಂಕಟೇಶಣ್ಣವರು ಎಲ್ಲ ಒಟ್ಟಾಗಿ ನೀಟಾಗಿ ಹೇಳಿದ್ದಾರೆ. ಮೊದಲನೇದಾಗಿ ನಾವು ಸರ್ಕಾರದಲ್ಲಿ ನಿಗಮ ಮಂಡಳಿ ಸ್ಥಾಪನೆ ಆಗಬೇಕು. ಫಸ್ಟ್ ಆಫ್ ಆಲ್ ನಮಗೆ ನಿಗಮ ಮಂಡಳಿ ಸ್ಥಾಪನೆ ಆಗಿ ನಮ್ಮ ಹೆಣ್ಮಕ್ಳಿಗೆ ಏನೆಲ್ಲ ಸೌಕರ್ಯಗಳು ಇವಾಗ ಆಲ್ರೆಡಿ ಬೇಕಾದಷ್ಟು ನಾವು ಅದು ಕೆಲಸ ಬಿಟ್ಟರೆ ಎಷ್ಟೋ ಜನ ಸಂಸಾರಗಳನ್ನು ನೀಗಿಸ್ತಾ ಇದ್ದಾರೆ. ಹೆಣ್ಮಕ್ಳು ಅದೊಂದು ಕೆಲಸ ಬಿಟ್ಟರೆ ಬೇರೆ ಏನೂ ಗೊತ್ತಿರೋದೇ ಇಲ್ಲ ಅವ್ರಿಗೆ. ಅಂಥದ್ರಲ್ಲಿ ಇವಾಗ ಹೊರ ರಾಜ್ಯದಿಂದ ಬಂದಿರತಕ್ಕಂಥ ಕಸೂತಿ ಕೆಲಸದಿಂದ ನಮಗೆ ಬಹಳ ತೊಂದರೆ ಆಗ್ತಿದ್ದು, ಅದ್ರ ಕಡೆನೂ ಗಮನ ಕೊಟ್ಟು ಏನೆಲ್ಲ ನಮಗೆ ಈಗಾಗಲೇ ನಮಗೆ ಪ್ರಧಾನಮಂತ್ರಿಗಳಾಗಿರ್ಬೋದು, ಹೊರ ರಾಜ್ಯಗಳಿಂದ ಬಂದಿರೋಂಥವ್ರಿಗೆ ಅವ್ರಿಗೆ ಏನು ಎಷ್ಟು ಕೆಲಸ ಇರುತ್ತೋ ಅಷ್ಟೇ ಮಾಡಿಕೊಂಡು ಹೋಗೋದಕ್ಕೆ ಇದು ಮಾಡ್ಕೊಂಡು ನಮ್ಮ ವೃತ್ತಿಗೆ ಸ್ಥಳೀಯರಿಗೆ ನಮಗೆ ಅವಕಾಶ, ನಮ್ಮ ವೃತ್ತಿ ನಾವು ಮಾಡಿಕೊಂಡು ಜೀವನ ಮಾಡೋದಕ್ಕೆ ಒಂದು ಅವಕಾಶ ಮಾಡಿಕೊಡ್ಬೇಕು. ಇದ್ರ ಬಗ್ಗೆ ಸರ್ಕಾರ ಗಮನ ಹರಿಸ್ಬೇಕು. ಅದೇ ರೀತಿಯಾಗಿ ನಿಗಮ ಮಂಡಳಿ ಕೂಡ ಸ್ಥಾಪನೆ ಆಗಬೇಕು. ಪ್ರತಿಯೊಬ್ಬರಿಗೂ ನಮ್ಮ ಒಕ್ಕೂಟದ ಪರವಾಗಿ ಒಕ್ಕೂಟದಿಂದ ಒಂದು ID ಕಾರ್ಡ್ನ ವಿತರಣೆ ಮಾಡ್ತಾಯಿದ್ದೀವಿ. ರಾಜ್ಯ ಮಟ್ಟದಲ್ಲಿ ಈಗ ಏನೆಲ್ಲ ನಾವು ಪ್ರತಿಯೊಬ್ಬರೂ ಸದಸ್ಯತ್ವ ಪಡ್ಕೊಳ್ಳಿ, ಸದಸ್ಯತ್ವ ಪಡ್ಕೊಂಡು ಕಟ್ಟ ಕಡೆಯ ಟೈಲರ್ ಕೂಡ ಒಂದು ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ಹೇಳಿ ಈ ಒಂದು ಒಕ್ಕೂಟನ ನಾವು ರಚನೆ ಮಾಡ್ಕೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ಎಲ್ಲರೂ ನಮ್ಮ ಒಕ್ಕೂಟಕ್ಕೆ ಸೇರ್ಪಡೆ ಆಗಿ ಪ್ರತಿಯೊಬ್ಬರಿಗೂ ಒಂದು ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ಹೇಳ್ತಾ ನನ್ನ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನನಗೆ ಮಾತಾಡೋಕ್ಕೆ ಅವಕಾಶ ಕೊಟ್ಟಂಥ ಎಲ್ಲ ನಮ್ಮ ಪದಾಧಿಕಾರಿಗಳಿಗೂ ಮಾಧ್ಯಮ ಮಿತ್ರರಿಗೂ ವಂದಿಸುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ.
77ನೇ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ತಿಳಿಸುತ್ತಾ ಈ ಒಂದು ಅಖಿಲ ಕರ್ನಾಟಕ ರಾಜ್ಯ ಟೈಲರ್ ಸಂಘಗಳ ಒಕ್ಕೂಟವನ್ನು ರಚಿಸಿದ್ದೀವಿ. ಈ ಒಂದು ಬ್ಯಾನರ್ ಲಾಂಚ್ ಆಗಿ ಇವತ್ತಿಗೆ ಒಂದು ವರ್ಷದ ಹೋರಾಟ ನಮ್ಮ ಕಾರ್ಯ ಯಶಸ್ವಿಯಾಗಿ ಇವತ್ತು ಎಲ್ಲ ಮಿತ್ರರು ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ ಅಂದರೆ ಸೊ ನಮ್ಮ ಹೋರಾಟದ ಒಂದು ಹಿತದೃಷ್ಟಿಯಿಂದ ನಾವು ಮಾಡಿದ್ದೀವಿ. ಇವತ್ತು ಒಂದು ಟೈಲರು ವೃತ್ತಿ ಬಾಂಧವರಿಗೆ ನಮಗೆ ಸರ್ಕಾರದಿಂದ ಆಗಿರ್ಬೋದು ಎಲ್ಲೂ ಸಹ ನಮಗೆ ಯಾವುದೇ ಅನುಕೂಲತೆಗಳನ್ನು ಮಾಡಿಕೊಟ್ಟಿಲ್ಲ. ಸಾಕಷ್ಟು ಹೋರಾಟಗಳನ್ನು ಮಾಡ್ಕೊಂಬಂದಿದ್ದೀವಿ. ಕೇಂದ್ರದಲ್ಲಿ ಕೆಲಸ ಮಾಡ್ತಕ್ಕಂಥ ಒಂದು MPಗಳಿಗಾಗಿರ್ಬೋದು, ಸಚಿವರಿಗಾಗಿರ್ಬೋದು, ಪ್ರತಿಯೊಬ್ಬರಿಗೂ ನಾವು ಹೋಗಿ ಅವ್ರ ಗಮನಕ್ಕೆ ತಂದು ಸಾಕಷ್ಟು ನಾವು ಹೋರಾಟ ಮಾಡಿದ್ವಿ. ಯಾವುದೇ ರೀತಿ ಸ್ಪಂದನೆಗಳನ್ನು ನಮಗೆ ಕೊಟ್ಟಿಲ್ಲ. ಇವತ್ತು ಆವತ್ತು ಹುಟ್ಟಿದ ಮಗುವಿಂದ ಸಾಯೋ ತನಕ ಬಟ್ಟೆ ಅನ್ನೋದು ಬಹಳ ಮುಖ್ಯವಾಗಿ ಬೇಕೇ ಬೇಕಾಗತ್ತೆ. ಹಣ ಅಂತಸ್ತು ಇಲ್ಲ ಅಂದ್ರೂ ಬಟ್ಟೆ ಬೇಕೇ ಬೇಕು. ಸೊ ಅದರ ಜೊತೆಗೆ ಯಾವುದೇ ಸರ್ಕಾರಗಳನ್ನು ನಮ್ಮ ಸ್ಪಂದಿಸ್ತಿಲ್ಲ, ಇದುವರೆಗೂ ಗುರುತಿಸ್ಲಿಲ್ಲ. ಅದೇ ರೀತಿ ಇವತ್ತು ಯಾರು ಎಜುಕೇಷನ್ ಮಾಡ್ಕೊಂಡಿರ್ತಕ್ಕಂಥವ್ರು ಯಾರು ಈ ಕೆಲಸ ಮಾಡೋದಕ್ಕೆ ಸಾಧ್ಯ ಇಲ್ಲ. ಹೈಯರ್ ಎಜುಕೇಷನ್ ಯಾರೂ ಮಾಡೋದಿಲ್ಲ. ತುಂಬ ಬಡ ಕುಟುಂಬದಿಂದ ಬಂದಿರತಕ್ಕಂಥವ್ರು ಕಲ್ತುಕೊಂಡು ಅವ್ರ ವೃತ್ತಿನ ಜೀವನ ಮಾಡ್ಕೊಂಡು ಇವತ್ತು ಸಂಸಾರ ನಡೆಸ್ತಿದ್ದಾರೆ. ಅದೇ ರೀತಿ ಇವತ್ತು ಏನಾಗಿದೆ ಅಂದರೆ ಹೊರಗಡೆಯಿಂದ ಬಂದಿರತಕ್ಕಂಥ, ಹೊರ ರಾಜ್ಯದಿಂದ ಬಂದಿರತಕ್ಕಂಥ ವಲಸಿಗರಿಂದ ಇದು ಪ್ರತಿ ಒಂದು ಹಳ್ಳಿಗೆ ಸೀಮಿತವಾದಿದ್ದಲ್ಲ, ರಾಜ್ಯ ವ್ಯಾಪ್ತಿ ಇವತ್ತು ಅವರು ಆಕ್ರಮಣ ಮಾಡ್ಕೊಂಡಿದ್ದಾರೆ. ನಮಗಿಂತ ಹೆಚ್ಚಾಗಿ ಸ್ವತಂತ್ರವಾಗಿ ಇವತ್ತು ಅವರು ಜೀವನ ಮಾಡ್ತಿದ್ದಾರೆ ಅಂತಂದರೆ ಹೊರಗಡೆಯನ್ನು ಅವರನ್ನು ತಂದು ಇಲ್ಲಿರ್ತಕ್ಕಂಥ ಸ್ಥಳೀಯರು ಸಾಕಷ್ಟು ಸಪೋರ್ಟ್ ಮಾಡ್ತಿದ್ದಾರೆ. ಅದೇ ರೀತಿ ನಮಗೆ ತುಂಬ ತೊಂದರೆ ಆಗ್ತಿದೆ. ಇವತ್ತು ಹೆಣ್ಣು ಮಕ್ಕಳು ಏನು ಕಷ್ಟ ಎದುರಿಸಿದ್ದಾರೆ ಅಂದರೆ ಅವರೇ ನೇರವಾಗಿ ಕಸ್ಟಮರ್ಗಳನ್ನು ತಗೊಳ್ಳೋದು, ಬಟ್ಟೆ ಸ್ಟಿಚ್ ಮಾಡ್ಕೊಳ್ಳೋದು, ಆ ಥರ ಎಲ್ಲ ತುಂಬ ತೊಂದರೆ ಆಗ್ತಿದೆ. ಇದರ ವಿರುದ್ಧವಾಗಿ ಸ್ವಲ್ಪ ನಮಗೆ ರಾಜ್ಯ ಸರ್ಕಾರನೂ ಎಚ್ಚೆತ್ಕೊಳ್ಬೇಕು. ವಲಸಿಗರಿಗೆ ಆದ್ಯತೆ ಕೊಡದೆ ಸ್ಥಳೀಯರಿಗೆ ಆದ್ಯತೆ ಕೊಡಬೇಕಾಗಿ ಪ್ರತಿಯೊಬ್ಬರಿಗೂ ನಾವು ಕಳಕಳಿಯ ಮನವಿಯನ್ನು ಮಾಡುತ್ತಾ ಈ ಒಂದು ಸುದ್ದಿಗೋಷ್ಠಿಗೆ ಅವಕಾಶ ಮಾಡಿಕೊಟ್ಟಂಥ ನನ್ನ ಅಣ್ಣ ತಮ್ಮಂದರಿಗೆ, ಅಕ್ಕ ತಂಗಿಯರಿಗೆ ಪ್ರೀತಿಪೂರ್ವಕ ವಂದನೆಗಳನ್ನು ನಾನು ಅರ್ಪಿಸ್ತಿದ್ದೀನಿ.
ಇವತ್ತಿನ ನಮ್ಮ ಕಾರ್ಯಕ್ರಮದ ಆಯೋಜನೆಯ ಮುಖ್ಯ ಉದ್ದೇಶ ಏನಪ್ಪ ಅಂದರೆ, ನಾವು ನಮ್ಮ ಒಂದು ಜೀವನದಲ್ಲಿ ಟೈಲರಿಂಗ್ ವೃತ್ತಿ ಅಂತಕ್ಕಂಥ ಒಂದು ವೃತ್ತಿಯನ್ನು ಅಳವಡಿಸ್ಕೊಂಡಿದ್ವಿ. ಸೊ ಆ ವೃತ್ತಿಯಲ್ಲಿ ಸಮಾಜಮುಖಿಯಾಗಿ ದುಡ್ಕೊಂಡು ನಮ್ಮ ಜೀವನ ಕಟ್ಕೊಂಡು ಬಂದಿದ್ದೀವಿ. ಸುಮಾರು ಒಂದು 20-25 ವರ್ಷಗಳ ಅನುಭವ ನನಗೆ ಇದರಲ್ಲಿದೆ. ಚಿಂತಾಮಣಿ ಭಾಗದ ಕರುನಾಡ ಟೈಲರ್ಸ್ ಅಸೋಸಿಯೇಷನ್ ವತಿಯಿಂದ ಉಪಾಧ್ಯಕ್ಷನಾಗಿ, ಚಿಕ್ಕಬಳ್ಳಾಪುರ ಜಿಲ್ಲಾ ಟೈಲರ್ಸ್ ಅಸೋಸಿಯೇಷನ್ ವತಿಯಿಂದ ಜಿಲ್ಲಾಧ್ಯಕ್ಷನಾಗಿ, ಸೊ ಅದೇ ರೀತಿ ರಾಜ್ಯ ಮಟ್ಟದಲ್ಲಿ ಅಖಿಲ ಕರ್ನಾಟಕ ಟೈಲರ್ಸ್ ಸಂಘಗಳ ಒಕ್ಕೂಟ All Karnataka State Tailors Associations Federation ಎಂಬ ಮಹಾನ್ ಸಂಸ್ಥೆಯಲ್ಲಿ ಪ್ರಧಾನ ಕಾರ್ಯದರ್ಶಿಯಾಗಿ ಸೊ ನಾನು ಕಾರ್ಯನಿರ್ವಹಿಸುತ್ತಾ ಇವತ್ತಿನ ಕಾರ್ಯಕ್ರಮದ ಉದ್ದೇಶ ಏನಪ್ಪ ಅಂದರೆ, ಸೊ ನಮ್ಮ ವೃತ್ತಿಪರವಾಗಿ ನಾವು ಎದುರಿಸತಕ್ಕಂಥ ಒಂದು ಬೇಡಿಕೆಗಳೇನಪ್ಪ ಅಂದರೆ, ಸೊ ಇಲಾಖೆಗಳ ಇಲ್ಲ, ಸೊ ಕರ್ನಾಟಕ ರಾಜ್ಯ ಸರ್ಕಾರದಿಂದ ಸ್ಮಾರ್ಟ್ ಕಾರ್ಡ್ ಕೊಡ್ತಿದೆ, ಸೊ ಕೇಂದ್ರ ಸರ್ಕಾರದಿಂದ ಈ ಶ್ರಮ್ ಕಾರ್ಡ್ ಕೂಡ ಕೊಡ್ತಿದೆ. ಕಾರ್ಡ್ಸ್ ಮಾಡಿಕೊಡ್ಬೇಕು ಅಂತ ಸೊ ಅನುಷ್ಠಾನಕ್ಕೆ ತಂದರು. ಕಾರ್ಡ್ಸ್ ಮಾಡ್ಕೊಂಡಿದ್ವಿ. ಮಾಡ್ಕೊಂಡಿದ್ದು ಆದಮೇಲೆ ನಮಗೆ ಮುಖ್ಯ ಏನಂದರೆ, ಸೊ ನಿವೃತ್ತಿ ಆದ ನಂತರ ಸೊ ಭತ್ಯೆ ಕೊಡಬೇಕು ಅಂದರೆ ರಿಟೈರ್ಮೆಂಟ್ ಆದಮೇಲೆ ಪೆನ್ಷನ್ ಕೊಡ್ತಕ್ಕಂಥದ್ದು ಒಂದು ಇದು ಮುಖ್ಯವಾಗಿರ್ತಕ್ಕಂಥದ್ದು. ನೆರೆಯ ರಾಜ್ಯದಗಳಾಗಿರ್ತಕ್ಕಂಥ ನಮ್ಮಲ್ಲೇ ಟೈಲರ್ಸ್ ಬೋರ್ಡ್ ನಿಗಮ ಮಂಡಳಿ ಸ್ಥಾಪನೆ ಆಗ್ತಕ್ಕಂಥದ್ದು ನಮ್ಮ ಒಂದು ಮುಖ್ಯ ಉದ್ದೇಶ ಆಗಿದೆ. ಅದಕ್ಕೆ ನಾವು ಡಿಮ್ಯಾಂಡ್ ಮಾಡ್ತಾನೇ ಇದ್ವಿ. ಅವ್ರಿಗೇನಂದರೆ ದತ್ತಾಂಶ ಸಂಗ್ರಹಣೆಯ ಒಂದು ಕೊರತೆ ಇದೆ ಅಂತ ಹೇಳಿದ್ರು. ದತ್ತಾಂಶ ಸಂಗ್ರಹಣೆ ಕೊರತೆ ಇದೆ ಅಂದಾಗ ಎಚ್ಚೆತ್ತುಕೊಂಡ ನಾವುಗಳು ಸುಮಾರು 5-6 ವರ್ಷಗಳಿಂದ ಪ್ರತಿ ತಾಲೂಕಿನಲ್ಲಿ, ಪ್ರತಿ ಹೋಬಳಿಯಲ್ಲಿ, ಜಿಲ್ಲೆಯಲ್ಲಿ ಸಂಘಟನೆಗಳು ಮಾಡಿಕೊಂಡು ನಮ್ಮ ವೃತ್ತಿಪರ ಎಷ್ಟು ಜನ ಕೆಲಸ ಮಾಡ್ತಿದ್ದೀವಿ ಅನ್ನೋ ಒಂದು ಸಮೀಕ್ಷೆ ಕೂಡ ಕೊಟ್ಟಿದ್ದೀವಿ. ಈಗ ಅದು ಯಾವ ರೀತಿ ಡೆವಲಪ್ಮೆಂಟ್ ಆಗಿದೆ ಅಂದರೆ, ಇತ್ತೀಚೆಗೆ ಕಾರ್ಮಿಕ ಇಲಾಖೆಗಳಿಂದ ಪ್ರತಿ ಜಿಲ್ಲೆಗೆ ಮಾನ್ಯ ಕಾರ್ಮಿಕ ಸಚಿವರಾದಂಥ ಸಂತೋಷ್ ಲಾಡ್ ಅವರು ಸಂದರ್ಶನ ಕೊಟ್ಟು ಸ್ಮಾರ್ಟ್ ಕಾರ್ಡ್ ವಿತರಣಾ ಕಾರ್ಯಕ್ರಮಗಳನ್ನು ಮಾಡ್ತಿದ್ದಾರೆ. ಈಗ ನಮ್ಮದು ಯಾವ ರೀತಿಯಲ್ಲಿ ಆಗಿದೆ ಅಂದರೆ, ಒಂದೊಂದು ಜಿಲ್ಲೆಯಲ್ಲಿ 7,000ರಿಂದ 6,000 ವೃತ್ತಿಪರವಾಗಿ ಇದ್ದಾರೆ ಅನ್ನೋದು ಜಾಸ್ತಿ ಆಗಿದೆ. ಹಾಗಾಗಿ ಹೋಲ್ಡ್ ಮಾಡಿ ಅನ್ನೋ ಲೆಕ್ಕದಲ್ಲಿ ಬಂದಿದೆ. ಇಷ್ಟು ದಿವಸ ದತ್ತಾಂಶ ಸಂಗ್ರಹಣೆ ಬೇಕು, ನಾವು ನಿಮ್ಮ ಬಗ್ಗೆ ನಿಗಮ ಮಂಡಳಿ ಸ್ಥಾಪನೆ ಮಾಡಬೇಕಾದ್ರೆ ಎಷ್ಟು ಸಂಖ್ಯಾನುಪಾತ ಎಷ್ಟಿದೆ ಅಂತ ನಮಗೆ ನಿರ್ದಿಷ್ಟ ಸಂಖ್ಯೆ ಸಿಗ್ತಿಲ್ಲ ಅಂತ ಹೇಳಿದ್ರು. ದತ್ತಾಂಶ ಸಂಗ್ರಹಣೆ ಈಗ ಜಾಸ್ತಿಯಾಗಿ ಕಾರ್ಡ್ ಡಿಸ್ಟ್ರಿಬ್ಯೂಷನ್ ಕೂಡ ಹೋಲ್ಡ್ ಮಾಡಿದರು. ರೀಸೆಂಟಾಗಿ ಕಾರ್ಮಿಕ ಸಚಿವರು ಬಂದು ಕಾರ್ಡ್ ಡಿಸ್ಟ್ರಿಬ್ಯೂಷನ್ ಮಾಡ್ತಿದ್ದಾರೆ. ಹಾಗಾಗಿ ನಮ್ಮ ಆವೇದನೆ ಇಷ್ಟೇ. ಸೊ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ಬೋದು, ಸೊ ಪ್ರಸ್ತುತ ಇರ್ತಕ್ಕಂಥ ಒಂದು ಸರ್ಕಾರ ಆಗಿರ್ಬೋದು, ಪ್ರತಿಯೊಂದು ಸೊ ತಾಲೂಕಿನ ಶಾಸಕರಲ್ಲಿ, ಸಚಿವ ಸಂಪುಟದ ಒಂದು ಮಂತ್ರಿಗಳಲ್ಲಿ ವಿನಂತಿಸುವುದೇನೆಂದರೆ, ಸೊ ನಮ್ಮ ಒಂದು ವೃತ್ತಿ ಪರವಾಗಿ ತಮಗೆ ಒಂಚೂರು ಅನುಕಂಪ ಇರಲಿ, ಸಹಾನುಭೂತಿ ಇರಲಿ, ಇದ್ದು ನಮ್ಮ ಒಂದು ಜೀವನ ಇದರಲ್ಲೇ ಕಟ್ಕೋಬೇಕು. ತದನಂತರ ನಾವು ಮಾರ್ಪಾಟು ಮಾಡೋಕ್ಕಾಗಲ್ಲ, ಚೇಂಜಸ್ ಮಾಡೋಕ್ಕಾಗಲ್ಲ. ಹಾಗಾಗಿ ನಮ್ಮ ಬಗ್ಗೆ ಅನುಕಂಪ ಇದ್ದು, ಸೊ ಏನು ಕಾನೂನಿನ ಚೌಕಟ್ಟಿನಲ್ಲಿ ಸಂವಿಧಾನಾತ್ಮಕವಾಗಿ ನಾವು ಅರ್ಹತೆ ಇರ್ತಕ್ಕಂಥ ಒಂದು ಅಂಶಗಳ ಬೇಡಿಕೆಗಳನ್ನು ಮಾತ್ರ ಅವ್ರು ಮುಂದಿಟ್ಟಿದ್ದಾರೆ.
ನಮಸ್ತೆ, ನಾವು ದೊಡ್ಡಬಳ್ಳಾಪುರ ತಾಲೂಕಿಂದ ಬಂದಿರೋವಂಥದ್ದು. ನಮ್ಮಲ್ಲಿ ತುಂಬಾ ಒಂದು ಸಮಸ್ಯೆ ಆಗ್ತಾಯಿದೆ, ಬಟ್ ಯಾರೂ ಗಮನ ಹರಿಸ್ತಾ ಇಲ್ಲ. ಏನಾಗ್ತಾಯಿದೆ ಅಂದರೆ, ಫಸ್ಟ್ ಬಂದವರೆಲ್ಲ ಹೊರ ರಾಜ್ಯದಿಂದ ಬಂದಂಥವ್ರು ಫಸ್ಟ್ ಕೆಲ್ಸಗಾರರಾಗಿ ಬಂದರು. ಕೆಲ್ಸಗಾರರಾಗಿ ಬಂದಿದ ನಂತರ ಅವ್ರು ಏನು ಮಾಡಿದ್ರು ಅಂದರೆ, ಸ್ವಲ್ಪ ದಿನ ಎಲ್ಲ ಕೆಲಸ ಮಾಡ್ತಾ ಮಾಡ್ತಾ ಅವರೇ ಓನ್ ಬಿಲ್ಡಿಂಗ್ ತೊಗೊಂಡು ಇಲ್ಲಿ ಇರೋರು ಸಂಪಾದನೆ ಮಾಡೋದಕ್ಕಿಂತ ಹೆಚ್ಚಾಗಿ ಇಲ್ಲಿರೋರು ಒಂದು ಏನು ಅರ್ನ್ ಮಾಡ್ತಾರೆ ಅದಕ್ಕಿಂತ ಹೆಚ್ಚಾಗಿ ಬೇರೆ ರಾಜ್ಯದವರು, ಅಂದರೆ ಹೊರ ರಾಜ್ಯದವರು ಅರ್ನ್ ಮಾಡ್ತಾ ಇದ್ದಾರೆ. ಬಟ್ ಇಲ್ಲಿರೋರಿಗೆ ಬೆಲೆ ಹೆಚ್ಚಿಗೆ ಸಿಗ್ತಾ ಇಲ್ಲ. ಅವ್ರಿಗೆಲ್ಲನೂ ತುಂಬ ಒಂದು ಅನ್ಯಾಯ ಆಗ್ತಾಯಿದೆ. ಈ ಪರವಾಗಿ ನಾವು ಸರ್ಕಾರಕ್ಕೆ ಏನು ಕೇಳ್ಕೊತೀವಿ ಅಂದರೆ, ನಾವು ಹೊರ ರಾಜ್ಯದವ್ರು ಬರೋದೇ ಬೇಡ ಅಂತ ಹೇಳ್ತಾ ಇಲ್ಲ, ಬಟ್ ಏನಂದರೆ ನಮ್ಮ ಕಡೆಯೂ ಸಹ ಗಮನ ಹರಿಸ್ಬೇಕು. ನಮ್ಮ ಒಂದು ಇದರಲ್ಲಿ ಈ ಒಂದು ಟೈಲರಲ್ಲಿ ಏನಾಗಿದೆ ಅಂದರೆ, ಆ ಬಾಡಿಗೆ ಕಟ್ಟೋಕ್ಕಾಗಿರ್ಬೋದು ಅಥವಾ ಅವ್ರ ಒಂದು ಇದಕ್ಕಾಗಿರ್ಬೋದು ತುಂಬಾ ತೊಂದರೆ ಆಗ್ತಾಯಿದೆ. ಆ ಒಂದು ಸಂಪಾದನೆಯಿಂದ ಎಷ್ಟೋ ಜನ ಬಾಡಿಗೆಗಳನ್ನೇ ಒಂದೊಂದು ಅಂಗಡಿ ಬಾಡಿಗೆ ಕಟ್ಕೊಂಡು ಅವ್ರ ಜೀವನ ಮಾಡೋದಕ್ಕೆ ತುಂಬ ತೊಂದರೆ ಆಗ್ತಾಯಿದೆ. ಹಾಗಾಗಿ ಅವ್ರಿಗೆ ನೀವು ಏನು ಮಾಡಬೇಕು ಅನ್ನೋದನ್ನು ಸರ್ಕಾರನೇ ಎಚ್ಚೆತ್ಕೋಬೇಕಾಗುತ್ತೆ. ಮತ್ತು ಎಲ್ಲರೂ ಸಹ ಈ ಒಂದು ಏನು ಸಂಘಟನೆಯಿಂದ ನಾವು ಹೋರಾಟ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ನಿಮ್ಮ ಎಲ್ಲರ ಒಂದು ಸಹಕಾರ ಸಹ ನಮಗೆ ಬೇಕು ಅಂತ ಕೇಳ್ಕೊತೀನಿ.
ಬಂದಿರೋದು ದೊಡ್ಡಬಳ್ಳಾಪುರ ತಾಲೂಕು. ನಮ್ಮ ಸಮಸ್ಯೆ ಏನಾಗಿದೆ ಅಂದರೆ, ಇವಾಗ ನೇಕಾರದು ಸಮಸ್ಯೆ ದೊಡ್ಡದಾಗಿದೆ. ಇವಾಗ ಅದೇ ಥರ ನಮ್ಮದು ಟೈಲರಿಂಗ್ದು ಸಮಸ್ಯೆ ಜಾಸ್ತಿ ಆಗಿದೆ. ಇವಾಗ ಏನಾಗಿದೆ ಅಂದರೆ, ನಮಗೆ ಸಹಕಾರ ಕೊಡಬೇಕು. ಹೊರ ರಾಜ್ಯದವರು ಬಂದು ನಮಗೆ ಎಷ್ಟು ಹಿಂಸೆ ಕೊಡ್ತಿದ್ದಾರೆ ಅಂದರೆ, ನಮಗಿಂತ ಅತಿ ಹೆಚ್ಚಿನಾಗಿ ಅವರೇ ಇದಾಗಿದ್ದಾರೆ, ಸೇರಿದ್ದಾರೆ. ಅದರಿಂದ ನಮಗೇನಾಗಿದೆ ಅಂದರೆ, ಸ್ವಲ್ಪ ಸರ್ಕಾರದಿಂದ ಅದನ್ನ ನೋಡ್ಕೊಂಡು ಅದನ್ನು ಇಂಪ್ರೂವ್ಮೆಂಟ್ ಮಾಡ್ದಿದ್ದಂಗೆ ನಮಗೆ ಸಹಕಾರ ಮಾಡಬೇಕು ಅಂತೇಳಿ ನಾನು ವಿನಂತಿ ಮಾಡ್ತಿದ್ದೀನಿ.